ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳೇ, ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅತ್ಯದ್ಭುತ ಅನುಭವಕ್ಕಾಗಿ ಇಯರ್ಫೋನ್ ಬಳಸಿ ಮತ್ತು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಮನುಷ್ಯನಿಗೆ ಸಂಕಷ್ಟಗಳು ಎದುರಾದಾಗ ಆತ ದೈವಿಕ ಶಕ್ತಿಯ ಮೊರೆ ಹೋಗುತ್ತಾನೆ. ಭಕ್ತರ ಕೂಗಿಗೆ ಕರಗುವ ಪರಮಾತ್ಮ ಅವರ ರಕ್ಷಣೆಗೆಂದು ಯಾವುದೇ ಒಂದು ರೂಪದಲ್ಲಿ ಧರೆಗೆ ಅವತರಿಸುತ್ತಾರೆ. ಭಗವಂತನ ಎಲ್ಲ ಅವತಾರಗಳ ಹಿಂದಿರೋದು ಭಕ್ತರ ರಕ್ಷಣೆಯ ಮಹತ್ ಕಾರ್ಯದ ಹೊಣೆ. ಹೀಗೆ ಭಗವಂತ ದೈವ ಸಂಭೂತ ಮಾನವ ರೂಪಿಯಾಗಿ ನೆಲೆ ನಿಂತ ಈ ಕ್ಷೇತ್ರದಲ್ಲಿ ಭೂತ, ಪ್ರೇತ, ಪಿಶಾಚಗಳ ಅಂತ್ಯವಾಗುತ್ತೆ. ಭಕ್ತರ ಸಂಕಷ್ಟಗಳಿಗೆ ಮುಕ್ತಿ ಸಿಗುತ್ತದೆ. ನೀಲಾಕಾಶ, ಹಚ್ಚ ಹಸಿರಿನ ಪ್ರಕೃತಿಯ ನಡುವೆ ಮೈದುಂಬಿ ಹರಿಯುತ್ತಿರುವ ತುಂಗಭದ್ರೆ ಈಕೆ ಪಾಪ ವಿನಾಶಿನಿ. ಈಕೆಯ ಮಡಿಲಿಗೆ ತಲೆಯಿಟ್ಟು ಮಿಂದೆದ್ದವರ ಸಕಲ ಕರ್ಮಗಳನ್ನು ತೊಡೆದು ಹಾಕುವ ಮಹಾತಾಯಿ ಮಾತೃಮಾಯಿ ತುಂಗಭದ್ರೆ ಶಾಂತರೂಪಿಣಿಯಾಗಿ ಹರಿಯುತ್ತಿರುವ ಈ ನೆಲದ ತಟದಲ್ಲಿ ಇದ್ದಾರೆ. ಭಕ್ತರ ಪೊರೆಯುವ ಮಹಿಮಾನ್ವಿತ ದಾವಣಗೆರೆಯ ಹರಿಹರ ತಾಲೂಕಿನ ukkadagaatri ಭಕ್ತರ ಸಂಕಷ್ಟ ಕಳೆಯುತ್ತಿರುವ ಮಹಾನ್ ಕ್ಷೇತ್ರ. ಇಲ್ಲಿ ಬರುವ ಭಕ್ತರ ಸಂಕಷ್ಟಗಳು ನೂರಾರು, ಒಬ್ಬೊಬ್ಬರದ್ದು ಒಂದೊಂದು ಬೇಡಿಕೆ. ಮಕ್ಕಳು ಇಲ್ಲದವರು ತಮ್ಮ ಮಡಿಲನ್ನ ಒಡ್ಡಿ ಮಕ್ಕಳಿಗಾಗಿ ಮೊರೆಯಿಡುತ್ತಾರೆ. ಮಾನಸಿಕ ಅಸ್ವಸ್ಥರಾದವರು ಕ್ಷೇತ್ರಕ್ಕೆ ಬಂದು ನಮ್ಮ ಬದುಕಿನ ಸ್ಥಾನವನ್ನು ಮರಳಿ ಕೊಡು ಎಂದು ಈ ಭಗವಂತನ ಪಾದಕ್ಕೆ ಮೊರೆ ಹೋಗುತ್ತಾರೆ. ಹೀಗೆ ಇಲ್ಲಿ ಬಂದ ಎಲ್ಲ ಭಕ್ತರ ಕೋರಿಕೆಗಳನ್ನು ಆಲಿಸುತ್ತಿರುವವರೇ ಗುರು kari basaveshwara ಅಥವಾ ಭಕ್ತರ ಪ್ರೀತಿಯ ajjayya. ದೈವಿಕ ಸಂಭೂತರಾದ kari basaveshwara ಅಜ್ಜನವರು ಹದಿನಾರನೇ ಶತಮಾನದಲ್ಲಿ ಲೋಕ ಸಂಚಾರ ಮಾಡುತ್ತಾ ಈ ಕ್ಷೇತ್ರಕ್ಕೆ ಬಂದರಂತೆ. ಅಲ್ಲದೆ ಶಿವನ ಭಕ್ತರಾದ ಅಜ್ಜ ಇದೇ ಕ್ಷೇತ್ರದಲ್ಲಿ ಲಿಂಗೈಕ್ಯರಾದರು ಎನ್ನಲಾಗುತ್ತದೆ. ಸಾವಿರದ ಎಂಟುನೂರ ಮೂವತ್ತರಲ್ಲಿ ಈ ದೇಗುಲವನ್ನು ನಿರ್ಮಿಸಲಾಗಿದ್ದು, ಅದಕ್ಕೂ ಮುನ್ನ ಈ ಸ್ಥಳವನ್ನು ಅಜ್ಜರ ಗದ್ದಿಗೆ ಎಂದೇ ಕರೆಯಲಾಗುತ್ತಿತ್ತು. ಅಜ್ಜ ಜೀವಂತ ಸಮಾಧಿಯಾದ ಈ ಕ್ಷೇತ್ರ ಹಲವು ಪವಾಡಗಳಿಗೆ ಸಾಕ್ಷಿಯಾಗಿದ್ದು, ಇವೆಲ್ಲವೂ ಅಚ್ಚರಿ ಅನ್ನಿಸಿದರೂ ಸ್ವತಃ ನಮ್ಮ ಅನುಭವಕ್ಕೆ ಸಿಕ್ಕುವ ಸಂಗತಿಗಳಾಗಿವೆ. ಈ ಕ್ಷೇತ್ರದಲ್ಲಿ ದುಷ್ಟಶಕ್ತಿಗಳ ಕಾಟದಿಂದ ಮನುಷ್ಯರಿಗೆ ಮುಕ್ತಿ ಸಿಗುತ್ತದೆ ಎಂಬ ಪ್ರತೀತಿ ಇದೆ. ಹಲವು ಪವಾಡಗಳಿಗೆ ಈ ಸನ್ನಿಧಿ ಸಾಕ್ಷಿಯಾಗಿದ್ದು, ಭೂತ, ಪ್ರೇತ, ಪಿಶಾಚಿಗಳ ಕಾಟದಿಂದ ಬೇಸತ್ತ ಜನರು ಅಜ್ಜನ ಗದ್ದುಗೆ ಕ್ಷೇತ್ರಕ್ಕೆ ಪ್ರವೇಶಿಸಿದರೆ ಸಾಕು, ಅವರ ಸಂಕಷ್ಟಗಳು ಬಗೆಹರಿಯುತ್ತವೆ ಎನ್ನುವ ನಂಬಿಕೆ ಭಕ್ತರದ್ದು.
ಹಲವು ಸಮಯದಿಂದ ಪ್ರೇತಾತ್ಮದ ಕಾಟಕ್ಕೆ ಸಿಲುಕಿರುವ ಜನರನ್ನು ಇಲ್ಲಿ ಕರೆತಂದು ತುಂಗಭದ್ರೆಯಲ್ಲಿ ಮಿಂದೆದ್ದಿಸಲಾಗುತ್ತೆ. ತಾಯಿ ತುಂಗಭದ್ರೆಯಲ್ಲಿ ಮಿಂದೆದ್ದ ಭಕ್ತರನ್ನ ಗದ್ದುಗೆಯ ಮುಂಭಾಗದಲ್ಲಿರುವ ಸ್ಥಳದಲ್ಲಿ ಕುಳ್ಳರಿಸಿ ಅವರ ತಲೆಯ ಮೇಲೆ ಗುರು ಕರ kari basaveshwara ಚಿತ್ರವಿರುವ ಪಟವನ್ನು ಇಡಲಾಗುತ್ತೆ. ಹೀಗೆ ಮಾಡುತ್ತಿದ್ದಂತೆ ಭೂತಕಾಟ ಇರುವ ವ್ಯಕ್ತಿಯ ಮನಸ್ಸು, ದೇಹ ನಿರಾಳಗೊಂಡು ದುಷ್ಟಶಕ್ತಿ ನಿರ್ಣಯವಾಗುತ್ತೆ ಎಂಬುದು ನಂಬಿಕೆಯಾಗಿದೆ. ಅಜ್ಜ ನೆಲೆಸಿರುವ ಈ ಕ್ಷೇತ್ರದಲ್ಲಿ ಬೇರೆ ಕ್ಷೇತ್ರದಂತೆ ಒಡೆಯುವ ಬಡಿಯುವ ವಿಧಾನವೇ ಇಲ್ಲ. ಇಲ್ಲಿ ಪ್ರೇತ ಪೀಡಿತ ಭಕ್ತರೊಂದಿಗೆ ಅಜ್ಜ ನೇರವಾಗಿ ಮಾತನಾಡುತ್ತಾರಂತೆ. ಸಮಾಧಿ ಸ್ಥಿತಿಯಲ್ಲಿರುವ ಅಜ್ಜ ಭಕ್ತರೊಂದಿಗೆ ಸಂಭಾಷಣೆ ನಡೆಸೋದು ಅಚ್ಚರಿ ಅನ್ನಿಸಿದರೂ ಈ ಪವಾಡದಿಂದ ಬದುಕನ್ನು ಅನು ಹಸನಾಗಿಸಿಕೊಂಡವರು ಅದೆಷ್ಟೋ ಮಂದಿ. ಪವಾಡ ಸದೃಶ್ಯವಾದ ukkadagaatri ಕ್ಷೇತ್ರ ಅದೆಷ್ಟೋ ಮಂದಿಯ ಪಾಲಿಗೆ ಬೆಳಕಾಗಿರುವುದು ಪುಣ್ಯಕ್ಷೇತ್ರವಾಗಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಈ ಕ್ಷೇತ್ರಕ್ಕೆ ಧಾವಿಸುವ ಭಕ್ತರು ಅಜ್ಜನ ದರ್ಶನವನ್ನು ಪಡೆದು ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಪಡೆದುಕೊಳ್ಳುತ್ತಾರೆ. ಅಮಾವಾಸ್ಯೆ ದಿನಗಳಲ್ಲಿ ಈ ಕ್ಷೇತ್ರಕ್ಕೆ ಬರುವ ಜನರ ಸಂಖ್ಯೆ ಹೆಚ್ಚಾಗಿರುತ್ತೆ. ಅಲ್ಲದೆ ಆ ದಿನ ಅಜ್ಜನ ದರ್ಶನ ಪಡೆದರೆ ಪುಣ್ಯ ಲಭಿಸುತ್ತದೆ ಎನ್ನುವ ಪ್ರತೀತಿ ಇದೆ. ಇನ್ನು ಮಾಟ ಮಂತ್ರವೆಂಬ ಕುತಂತ್ರಗಳಿಗೆ ಸಿಲುಕಿರುವ ಜನರ ಜೀವನದಲ್ಲಿ ಹಲವು ಏರುಪೇರುಗಳನ್ನು ಕಾಣುತ್ತಿರುವ ಮಂದಿ ಕೂಡ ಆ ಅಜ್ಜನವರ ಈ ಕ್ಷೇತ್ರಕ್ಕೆ ಬರುತ್ತಾರೆ. ತುಂಗೆಯಲ್ಲಿ ಸ್ನಾನವಾದ ಬಳಿಕ ನದಿ ದಡದಲ್ಲಿ ಪೂಜೆ ನೆರವೇರಿಸಿ ಅಜ್ಜನವರ ಹೆಸರಿನಲ್ಲಿ ಮಂತ್ರೋಚ್ಚರಿಸಿದ ನಿಂಬೆ ಹಣ್ಣಿನಿಂದ ದೃಷ್ಟಿ ನಿವಾರಣೆ ಮಾಡಲಾಗುತ್ತದೆ. ಆ ಬಳಿಕ ಯಾರಿಗೆ ಮಾಟ ಮಂತ್ರದಿಂದ ತೊಂದರೆಯಾಗುತ್ತಿದೆಯೋ ಅಂಥವರು ನಿಂಬೆ ಹಣ್ಣನ್ನು ತುಳಿಯುತ್ತಾರೆ. ಈ ಕ್ಷೇತ್ರದಿಂದ ಮಾಟ ಮಂತ್ರ ನಿರ್ಣಯವಾಗಿ ದೃಷ್ಟಿ ನಿವಾರಣೆಯಾಗುತ್ತೆ ಎನ್ನಲಾಗುತ್ತೆ. ಆರೋಗ್ಯ ಏರುಪೇರಾಗಿ ಬದುಕಿನ ಚೈತನ್ಯವನ್ನೇ ಕಳೆದುಕೊಂಡವರು ಕೂಡ ಈ ಗದ್ದುಗೆಗೆ ಬಂದು ಅಜ್ಜನ ದರ್ಶನ ಮಾಡುತ್ತಾರೆ. ಹೊಸ ಬದುಕು ಅಥವಾ ಹೊಸ ಬದುಕಿನ ದಾರಿಯನ್ನು ಬಯಸಿ ಬಂದವರನ್ನ ಅಜ್ಜ ಯಾವತ್ತೂ ಕೈಬಿಟ್ಟಿಲ್ಲ. ಭಕ್ತಿಯಿಂದ ಹರಕೆ ಹೊತ್ತ ಮಂದಿ ತಮ್ಮ ಕೋರಿಕೆಗಳು ಪೂರ್ಣಗೊಂಡ ಅನೇಕ ಸಂಗತಿಗಳನ್ನು ಹಂಚಿಕೊಂಡಿದ್ದಾರೆ. ಈ ಕ್ಷೇತ್ರದ ವಿಭೂತಿಗೆ ವಿಶೇಷವಾದ ಶಕ್ತಿ ಇದ್ದು ಅಜ್ಜನ ನೆನೆದು ಹಣೆಗೆ ಇಟ್ಟ ಭಸ್ಮವೂ ಕೂಡ ಬದುಕನ್ನು ಹಸನಾಗಿಸುತ್ತೆ ಎನ್ನುವ ನಂಬಿಕೆ ಈ ಸ್ಥಳದಲ್ಲಿದೆ. ಹಾಗಾಗಿಯೇ ಅಜ್ಜನನ್ನ ವಿಭೂತಿ ಪುರುಷ ಎನ್ನುತ್ತಾರೆ ಭಕ್ತರು. ಗುರು kari basaveshwara ಗದ್ದುಗೆಯಲ್ಲಿ ನಡೆಯುವ ಪವಾಡಗಳು ಎಲ್ಲರಿಗೂ ಅಚ್ಚರಿಗೊಳಿಸುತ್ತದೆ. ಎಷ್ಟೋ ಆಸ್ಪತ್ರೆಗಳನ್ನು ಅಲೆದರೂ ಕೂಡ ವಾಸಿಯಾಗದ ಕಾಯಿಲೆಗಳಿಗೆ ತುತ್ತಾದ ಎಷ್ಟೋ ಮಂದಿ ಈ ಕ್ಷೇತ್ರಕ್ಕೆ ಬಂದ ಮೇಲೆ ಅವರ ಆರೋಗ್ಯದಲ್ಲಿ ವೃದ್ಧಿಯಾಗಿರುವ ಸಾಕಷ್ಟು ಉದಾಹರಣೆಗಳು ಇವೆ. ವೈದ್ಯ ಲೋಕಕ್ಕೆ ಸವಾಲು ಎಸೆದ ಅಂತಹ ಅಚ್ಚರಿಗಳನ್ನು ಕಂಡಾಗಲೆಲ್ಲ ಅಜ್ಜನ ಮಹಿಮೆಯ ಬಗ್ಗೆ ನಮಗೆ ಗೊತ್ತಿಲ್ಲದೆಯೇ ಒಂದು ತೆರನಾದ ಭಕ್ತಿ ಮೂಡಿ ಭಾವ ಪರವಶವಾಗದಂತೆ ಇರಲು ಸಾಧ್ಯವೇ ಇಲ್ಲ.
ನಿತ್ಯ ಬೆಳಗ್ಗೆ ನಾಲ್ಕು ಗಂಟೆಯಿಂದಲೇ ಗುರು ಕರಿಬಸವೇಶ್ವರರಿಗೆ ಅಭಿಷೇಕ, ಪೂಜೆ ನೆರವೇರಿಸಲಾಗುತ್ತೆ. ತ್ರಿಕಾಲ ಮಂಗಳಾರತಿಯನ್ನು ನೆರವೇರಿಸಲಾಗುತ್ತಿದ್ದು, ಭಕ್ತರ ಹರಕೆಗಳು ಫಲಿಸಬೇಕಾದರೆ ಐದು ಅಮಾವಾಸ್ಯೆಗಳು ಗದ್ದುಗೆಗೆ ಬರಬೇಕು ಎನ್ನುವ ಪ್ರತೀತಿ ಇದೆ. ದಾವಣಗೆರೆಯ ಜನರಷ್ಟೇ ಅಲ್ಲ, ಈ ಮಹಿ ಮಹಿಮಾನ್ವಿತ ಕ್ಷೇತ್ರಕ್ಕೆ ದೂರ ದೂರಿನ ಜಿಲ್ಲೆಗಳ ಜನರು ಭೇಟಿ ನೀಡಿ ತಮ್ಮ ಜನ್ಮವನ್ನು ಪಾವನಗೊಳಿಸಿಕೊಳ್ಳುತ್ತಿದ್ದಾರೆ. ಹೀಗೆ ನಾವು ಎಷ್ಟೇ ದೇವಸ್ಥಾನಕ್ಕೆ ಹೋದರೂ ಪರಿಹಾರ ಸಿಗುತ್ತಿಲ್ಲ, ನಮಗೆ ಭೂತ ಪ್ರೇತಗಳಿಂದ ಮುಕ್ತಿ ಸಿಗುತ್ತಿಲ್ಲ ಎನ್ನುವವರು ಈ ಕ್ಷೇತ್ರಕ್ಕೆ ಒಮ್ಮೆ ಭೇಟಿ ನೀಡಿದರೆ ಸಾಕು, ಎಂತಹ ಕಠಿಣ ಸಮಸ್ಯೆ ಇದ್ದರೂ ಕೂಡ ajjayya ನಿಮ್ಮ ಕಷ್ಟವನ್ನು ಒಡೆದು ನಿಮ್ಮ ಬದುಕನ್ನು ಹಸನಾಗಿಸುತ್ತಾರೆ ಎನ್ನುವ ಪ್ರತೀತಿ ಈ ಸ್ಥಳದಲ್ಲಿದೆ ಸ್ನೇಹಿತರೆ. ಹಾಗೆ ಅದು ಎಂತಹ ಭೂತವಾಗಿರಲಿ, ಪ್ರೇತವಾಗಿರಲಿ, ಎಷ್ಟೇ ಹಠಮಾರಿಯಾದ ಭೂತವಾದರೂ ಕೂಡ ಒಂದು ಸಾರಿ ಅಜ್ಜಯ್ಯನ ಸ್ಥಳಕ್ಕೆ ಭೇಟಿ ಕೊಟ್ಟರೆ ಸಾಕು, ಆ ಭೂತ ಹಿಡಿದ ವ್ಯಕ್ತಿಗೆ ಒಂದು ಮನಸ್ಸಿನಲ್ಲಿ ಬದುಕುಳಿಯುವಂತಹ ಚೈತನ್ಯವನ್ನು ಈ ಕ್ಷೇತ್ರದ ajjayya ಅಂದರೆ ಕರಿಬಸವೇಶ್ವರವರು ತುಂಬುತ್ತಾರೆ ಎನ್ನುವ ನಂಬಿಕೆ, ಪ್ರತೀತಿ ಈ ಸ್ಥಳದಲ್ಲಿ ಇಂದಿಗೂ ಜೀವಂತವಾಗಿದೆ ಸ್ನೇಹಿತರೆ. ಗುಣ ಕಂಡವರು ಎಷ್ಟೋ ಮಂದಿ ನಿಮಗೆ ಕಾಣಸಿಗುತ್ತಾರೆ ಸನ್ನಿಧಿಯಲ್ಲಿ. ಹಾಗೆ ಮೂರರಿಂದ ಐದು ಅಮಾವಾಸ್ಯೆ ಅಥವಾ ನಿಮಗೆ ಅನುಕೂಲವಾದರೆ ಅಲ್ಲೇ ಉಳಿದುಕೊಂಡು ಎರಡು ಮೂರು ವಾರ ಅಲ್ಲಿ ತಂಗಿದರೆ ಸಾಕು, ಎಂತಹ ಕಠಿಣ ಸಮಸ್ಯೆಯಾದರೂ ಕೂಡ, ಎಂತಹ ಭೂತ ಪ್ರೇತಗಳಾದರೂ ಕೂಡ ಅಜ್ಜಯ್ಯನ ಮಹಿಮೆಗೆ ಅಲುಗಾಡಿ ಹೋಗುತ್ತವೆ ಸ್ನೇಹಿತರೆ. ಧನ್ಯವಾದಗಳು. ಇಂತಹ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ.